ನಮ್ಮ ಮನಸ್ಸಿನ 4 ಹಂತ ಅಂದರೆ ನಿಧಾನ ನಿಧಾನವಾಗಿ ಒಂದೊಂದೇ ಸ್ಟೆಪ್ನ ಮೇಲೆ ಹೋಗೋದು. ನಾವೀಗ ಮೊದಲನೇ ಸ್ಟೆಪ್ಪು ರಿಯಾಕ್ಷನ್ ಸ್ಟೆಪ್ಪಲ್ಲಿದ್ದೀವಿ. ರಿಯಾಕ್ಷನ್ ಅಂದರೆ React ಮಾಡೋದು. ಯಾರಾದರೂ ನಮಗೆ ಬೈದರೆ ರಿಯಾಕ್ಷನ್ ಕೊಡೋದು. ಉದಾಹರಣೆ ಹೇಳಬೇಕಂದ್ರೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಯಾರೋ ಗೋಬಿ ಮಂಚೂರಿ ಹಾಕ್ತಾಯಿದ್ದಾರೆ, ಬಾಯಲ್ಲಿ ನೀರು ಬರುತ್ತೆ, ರಿಯಾಕ್ಷನ್. ರೋಡಲ್ಲಿ ಹೋಗ್ತಾ ಇದ್ದೀವಿ, ಬಟ್ಟೆ ಸೇಲಿಗೆ ಹಾಕಿದ್ದಾರೆ, ಅದನ್ನು ನೋಡ್ತೀವಿ, React ಮಾಡ್ತೀವಿ, ಹೋಗಿ ತಗೊಳ್ತೀವಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ. ಯಾರಾದರೂ ನಮ್ಮನ್ನು ಹೊಗಳಿದರೆ ನಾವು ಹಲ್ಕಿಸ್ಕೊಂಡು ರಿಯಾಕ್ಷನ್ ಕೊಡ್ತೀವಿ. ಯಾವ ರೀತಿ ಅಂದರೆ ನಾಯಿಗೆ ರೊಟ್ಟಿ ಹಾಕಿದರೆ ಬಾಲ ಅಲ್ಲಾಡಿಸ್ಕೊಂಡು ಬರ್ತದಲ್ಲ, ಆ ರೀತಿ. ಅಂದರೆ ಬುದ್ಧಿ ಕೆಲಸ ಮಾಡಲ್ಲ, ನಾವು ವಿಷ ಹಾಕಿಕೊಟ್ರು ಆ ನಾಯಿಗೆ ಗೊತ್ತಾಗಲ್ಲ. ಆ ರೀತಿ ನಮ್ಮ ಭಾವನೆಯ, ನಮ್ಮ ಇಮೋಷನ್ನ, ನಮ್ಮ ಈ ರಿಯಾಕ್ಷನ್ನ ಲಾಭ ಪಡೆದುಕೊಳ್ಳೋಂಥವ್ರು ತುಂಬ ಜನ ಇದ್ದಾರೆ. ಯಾಕೆಂದರೆ ನಾವು ರಿಯಾಕ್ಟಿವ್ ಮೋಡಲ್ಲಿದ್ದೀವಿ. ನಮಗಿದು ಅರ್ಥ ಆದರೆ ನಾವು ನೆಕ್ಸ್ಟು ವಿವೇಕದಿಂದ ನಡಿತೀವಿ. ಅಂದರೆ ಎರಡನೇ ಸ್ಟೇಜು control ಸ್ಟೇಜು. ಯಾರೇ ಏನೇ ಅಂದರು, ಏನೇ ಆಸೆ ತೋರಿಸಿದ್ರು, ಏನೇ ಹೊಗಳಿದ್ರು ಸ್ವಲ್ಪ ಹೊತ್ತು ಸುಮ್ಮನಿರೋದು, React ಮಾಡದೇ ಇರೋದು, control ಅಂದರೆ ಆ್ಯಕ್ಷನ್ ತಗೊಳ್ಳೋದೇ ಇರೋದು. ನಾವು ರೋಡಲ್ಲಿ ಹೋಗ್ತಾ ಇದ್ದೀವಿ, ಏನಾದರೂ ತಿಂಡಿ ನೋಡ್ತೀವಿ, ಪ್ರಶ್ನೆ ಕೇಳ್ಕೊಳ್ಳೋದು, ಹೊಟ್ಟೆಗೆ ಹಸಿವಿದೆಯಾ, ಅಥವಾ ಯಾವುದೋ ಬಟ್ಟೆ ನೋಡ್ತೀವಿ, ಇದರ ಅವಶ್ಯಕತೆ ಇದೆಯಾ. ಯಾರಾದರೂ ಏನಾದರೂ ಅಂದರೆ ಸಡನ್ನಾಗಿ React ಮಾಡದೆ ಅರ್ಥ ಮಾಡ್ಕೊಳ್ಳೋದು, ಈ ಮಾತಲ್ಲಿ ಎಷ್ಟು ಸತ್ಯ ಇದೆ, ಕ್ವಶನ್ ಮಾರ್ಕ್. ಈ ರೀತಿ ನೀವಿದ್ದರೆ ನೀವು ಎರಡನೇ ಸ್ಟೇಜಲ್ಲಿ ಇದ್ದೀರಾ ಅಂತ ಅರ್ಥ. ಎರಡನೇ ಸ್ಟೇಜಲ್ಲಿ ಇದ್ದೀರಾ ಅಂದರೂ ಸಹ ಅದು ದೊಡ್ಡ ಸಾಧನೆಯೇ. ಯಾಕೆಂದರೆ React ಮಾಡ್ತಾ ನಾವು ನಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೊಳ್ತಾ ಇರ್ತೀವಿ. ಫಸ್ಟ್ ಸ್ಟೇಜಲ್ಲಿ ಯಾರಿಗೆ ನಾವು ಒಂದು ಮಾತು ಬೈದರು ಅವ್ರು ನಮಗೆ 4 ಮಾತು ಬೈತಾರೆ. ಯಾರಿಗೆ ನಾವು ಒಂದು ಏಟು ಹೊಡೆದ್ರು ಅವ್ರು ನಮಗೆ 2 ಏಟು ಹೊಡಿತಾರೆ. ಈ ರೀತಿ ಮಾಡಿಲ್ಲ ಅಂದರೂ ನಾವು ಯಾರೋ ಅಂದಿದ್ದ ಮಾತಿಗೆ ನಾವು ನಮ್ಮ ಮನಸ್ಸಲ್ಲೇ ಕೊರಗ್ತಾ ಇರ್ತೀವಿ. ಈ ರೀತಿ ನಾವು ನಮ್ಮ ಎನರ್ಜಿನ ವೇಸ್ಟ್ ಮಾಡ್ತೀವಿ. ಇನ್ನು ಮೂರನೇ ಸ್ಟೇಜು ಇಂಪಲ್ಸ್ ಮತ್ತು ಇಮೋಷನ್ಸ್ನ ರೈಡ್ ಮಾಡಲು, ಸವಾರಿ ಮಾಡಲು ಕಲಿಯೋದು. ಅಂದರೆ ಹೊರಗಡೆಯಿಂದ ಬಂದ ಎನರ್ಜಿ ನಾವು ಹೇಗೆ ರೈಡ್ ಮಾಡ್ತೀವಿ ಅನ್ನೋದು. ಉದಾಹರಣೆ ಹೇಳಬೇಕಂದ್ರೆ ಬುದ್ಧ ಅವರು ಅಂಗುಲಿಮಾಲ ಕೋಪದಿಂದ ಸಾಯಿಸ್ಲಿಕ್ಕೆ ಬಂದಾಗ ಇವರು ಇವ್ರ ಕಡೆಯಿಂದ ಶಾಂತಿ ಕೊಟ್ಟರು. ಆ ರೀತಿ ಅಂದರೆ ಹೊರಗಡೆಯಿಂದ ಯಾರೇ ಕೋಪದಲ್ಲಿ ಆವೇಶದಲ್ಲಿ ಕೂಗಾಡ್ತಾಯಿದ್ರು ನಮ್ಮ ರಿಯಾಕ್ಷನ್ ಏನು ಅಂದರೆ, ನಾನು ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ, ನೀವು ಅಂದಿದ್ದ ಯಾವುದೋ ಮಾತು ನನಗೆ ನೋವಾಯಿತು ಅಥವಾ ಕೋಪ ಬಂತು, ನಾನು ಆ ಕೋಪನ ನೋಡಿ, ಆ ಇಮೋಷನ್ನ ನೋಡಿ ಮಾತು ಮುಂದುವರಿಸುವ ಸಾಮರ್ಥ್ಯ, ಇದು ಮೂರನೇ ಸ್ಟೇಜು. ಅಂದರೆ ನಿಮ್ಮ ಮಾತಿಂದ ನನಗೆ ಕೋಪ ಬಂದಿದೆ, ಆದರೆ ಅದನ್ನು ನಾನು React ಮಾಡ್ತಾಯಿಲ್ಲ, control ಮಾಡ್ತಾಯಿಲ್ಲ, ನೀವು ಹೇಳಿದ ಮಾತರಲ್ಲಿ ಎಷ್ಟು ಸತ್ಯ ಇದೆ, ನಾನು ಯಾವುದಕ್ಕೆ ಟ್ರಿಗರ್ ಆದೆ ಅನ್ನೋದನ್ನು ಗಮನಿಸ್ತಾ ಆ ಇಮೋಷನಿಗೆ ನಾನು React ಮಾಡ್ದಂಗೆ ಮಾತು ಮುಂದುವರಿಸೋದು. ಇದು ಮೂರನೇ ಸ್ಟೇಜು. ಎರಡನೇ ಸ್ಟೇಜು control ಸಿದ್ಧಿ ಆದರೆ ನಮಗೆ ಆ್ಯಕ್ಷನ್ ಏನು ತಗೊಳ್ಬೇಕು, ಏನು ತಗೊಳ್ಬಾರ್ದು ಗೊತ್ತಾಗ್ತದೆ. ದಿನದಲ್ಲಿ 10 ಕಡೆ ರಿಯಾಕ್ಷನ್ ಮಾಡ್ತಿದ್ದಂಥವರು ನಾವು ಒಂದು 2 React ಮಾಡಿಲ್ಲ ಅಂದರೂ ಅದು ನಮ್ಮ ಪಾಲಿಗೆ ಸಕ್ಸಸ್ಸೇ. ನೀವು ರೋಡಲ್ಲಿ ಹೋಗ್ತಾಯಿದ್ರೆ ಯಾವುದೋ ತಿಂಡಿಯ ಸ್ಮೆಲ್ ಬಂತು, ನೀವು ಆ ಕಡೆ ಹೋಗಿಲ್ಲ, ಸೀದಾ ಮನೆಗೆ ಹೋದ್ರಿ, control ಮಾಡಿದ್ರಿ, ಇದು ಸಹ ಸಾಧನೆಯೇ. ಈ ರೀತಿ ನಾವು React ಮಾಡದೆ control ಮಾಡಿ ನಮ್ಮ ಇಮೋಷನ್ ಮೇಲೆ ಮಾಸ್ಟ್ರಿ ಮಾಡಿಕೊಂಡಾಗ ನಾವು ನಾಲ್ಕನೇ ಸ್ಟೇಜು ಕಾಸ್ಮಿಕ್ ಕಾನ್ಷಿಯಸ್ ಕಡೆ ಹೋಗ್ತೀವಿ. ನಮ್ಮ ಲಗಾಮು ಕಾಸ್ಮಿಕ್ ಕಾನ್ಷಿಯಸ್ ಕಡೆ ಬರ್ತದೆ. ಅಂದರೆ ನಾವು ಪ್ರೀತಿಯ ಇಮೋಷನಿಗೂ ಕೋಪದ ಇಮೋಷನಿಗೂ React ಮಾಡಬಾರ್ದು.